ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಸ್ ಎಂ ಕೃಷ್ಣ ಅವರು ತೀರ್ಕೊಂಡಿದ್ದು ನಮ್ಮ ಕರ್ನಾಟಕಕ್ಕೆ ತುಂಬಲಾರದಂಥ ನೋವು. ಎಸ್ ಎಂ ಕೃಷ್ಣ ಅವರು ಅವಧಿಯಲ್ಲಿ ನೀರಾವರಿ ಸಚಿವರಾಗಿರ್ಬೋದು, ಡೆಪ್ಟಿ ಸಿ ಎಮ್ ಆದಂಥ ಸಂದರ್ಭದಲ್ಲಿ, ಅವ್ರು ಸಿ ಎಮ್ ಆದಂಥ ಸಂದರ್ಭದಲ್ಲಿ, ಎಲ್ಲ ಸಂದರ್ಭದಲ್ಲೂ ಕೂಡ ಅವ್ರಿಗೂ ಒಂದೊಂದು ಕೊಡುಗೆ ಇದೆ. ಅವರು ಸಿ ಎಮ್ ಆದಾಗಲೇ ನಮ್ಮ ಮೈಸೂರು ಬೆಂಗಳೂರು ಡಬಲ್ ರೋಡ್ ಆಗಿದ್ದು. ಆ ಟೈಮಲ್ಲೇ ಅವ್ರಿಗೆ ತುಂಬ ನೋವುಗಳು ಇತ್ತು. ಒಂದು ಕಾವೇರಿ ಇಶ್ಯೂ, ಇನ್ನೊಂದು ರಾಜ್ಕುಮಾರ್ದು. ಅದೆಲ್ಲನೂ ಅವ್ರ ಅವಧಿಲಿ ಆದ್ರೂ ಅದನ್ನು ಯಾವ ಒಂದು ಆ ಇದಕ್ಕೆ ಅಡೆತಡೆ ಇಲ್ಲದಿದ್ದಂಗೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ಬಂದಂಥ ಒಬ್ಬರು ಮುಖ್ಯಮಂತ್ರಿ ಅಂತ ಅಂದರೆ ಎಸ್ ಎಂ ಕೃಷ್ಣವರು.
ನಿಮ್ಮ ಅವರ ಒಡನಾಟ ಯಾವ ರೀತಿ ಇತ್ತು ಸರ್ ನಿಮ್ಗೆ ಹತ್ತಿರದಲ್ಲಿ?
ನಾವು ಹತ್ತಿರಲ್ಲಿ ಅಂತ ಅಂದರೆ ನಾನು ತುಂಬ ಹತ್ತಿರದಲ್ಲೇನಿಲ್ಲ, ಆದರೆ ನೋಡಿದಂಥ ಸಂದರ್ಭದಲ್ಲಿ ನಾವು ಸುಮಾರು ಸತಿ ನಾನು ಮದ್ದೂರಲ್ಲೂ ಭೇಟಿ ಮಾಡಿದ್ದೀನಿ, ಅವ್ರ ಮನೆ ಹತ್ರನೂ ಭೇಟಿ ಮಾಡಿದ್ದೀನಿ, ಮೈಸೂರಲ್ಲೂ ಭೇಟಿ ಮಾಡಿದ್ದೀನಿ. ಅವ್ರ ಭೇಟಿ ಒಡನಾಡಿ ಅನ್ನೋದಕ್ಕಿಂತ ಯಾರೇ ಹೋದರೂ ಒಂದು ಸ್ಪಂದನೆಯಲ್ಲಿ ಮಾತಾಡ್ತಿದ್ರು, ಮಾತಾಡಿಸ್ಬೇಕಪ್ಪ ಅನ್ನೋ ರೀತಿಯಲ್ಲಿ. ಮತ್ತು ಎಲ್ಲ ವಿಷಯದಲ್ಲೂ ಅವ್ರೇನು ಅಷ್ಟೊಂದೇನು ಡೀಪ್ ಚರ್ಚೆ ಮಾಡದೇ ಹೋದರು ವಿಷಯಗಳನ್ನು ಚರ್ಚೆ ಮಾಡ್ತಿದ್ರು ಅವರು. ಅವ್ರು ಮಾಡಿದಂಥ ಕೆಲಸಗಳನ್ನ ನಾನು ಎಲ್ಲ ಹೇಳಬೇಕು ಅಂತಂದರೆ ಒಂದೊಂದಾಗಿ ಒಂದೊಂದಾಗಿ ಹೇಳಕ್ಕೆ ಹೋದರೆ ಅವ್ರ ಕೊಡುಗೆ ತುಂಬ ಇದೆ. ಮೈಸೂರು ಇನ್ಫೋಸಿಸ್ ಅವ್ರ ಟೈಮಲ್ಲೇ ಆಗಿದ್ದಂಥದ್ದು. ಇವತ್ತು I T B T ಅನ್ನೋದು ಏನಾದ್ರು ಕರ್ನಾಟಕದಲ್ಲಿ ಇಂಟ್ರಡ್ಯೂಸ್ ಆಯಿತು ಅಂತ ಅಂದರೆ ಅದು ಎಸ್ ಎಂ ಕೃಷ್ಣವ್ರ ಕಾಲದಲ್ಲಿ. ಅಲ್ಲಿಂದನೇ ಕರ್ನಾಟಕ ಇವತ್ತು ಈ ಮಟ್ಟಕ್ಕೆ, ಬೆಂಗಳೂರು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಅಂತ ಅಂದ್ಬಿಟ್ಟು ಎಲ್ಲ ಫಸ್ಟ್ ಫೌಂಡೇಶನ್ ಹಾಕಿದ್ದು ಎಸ್ ಎಂ ಕೃಷ್ಣ ಅವರು. ಎಸ್ ಎಂ ಇವತ್ತು ಕರ್ನಾಟಕ ರಾಜ್ಯಕ್ಕೆ ರಜಾ ಕೊಡೋದಲ್ಲ, I T B T ಅವರು ಇದನ್ನು ತಿಳ್ಕೊಂಡು ನಾಳೆ ಅವರು ತೀರ್ಮಾನ ಮಾಡಬೇಕು. I T B T Infosys ಅವ್ರು ಇರ್ಬೋದು, ಎಲ್ಲ ಯಾರೇ ಇರ್ಬೋದು, I T B T ಅವರು ನಾಳೆ ಅವ್ರ ಸ್ಮರಣೆಗೆ ಅವರು ಒಂದು ಮೌನಾಚರಣೆ ಮಾಡಿ ಒಂದು ನಾಳೆ ಅವರು ರಜಾ ಘೋಷಿಸೋದು, ನನ್ನ ಒಂದು ವೈಯಕ್ತಿಕವಾಗಿ ಹೇಳೋದಾದರೆ ರಜಾ ಘೋಷಿಸೋದು ಅದು ಅವರ ಒಂದು ಗೌರವ ಸಲ್ಲಿಸೋ ಅಂಥ ವಿಷಯ. ಮೈಸೂರು ಇನ್ಫೋಸಿಸ್ಗೆ ಯಾರು ಕೊಟ್ಟಿದ್ರ ಜಾಗನ? ಮೈಸೂರು ಇನ್ಫೋಸಿಸ್ಗೆ ಅದಷ್ಟೂ ರೀಅಲಾಟ್ ಮಾಡಿದಂಥ ವ್ಯಕ್ತಿ ಅಂತಂದರೆ ಎಸ್ ಎಂ ಕೃಷ್ಣ ಅವರು. ಅದನ್ನು ನಾವೆಲ್ಲ ಸ್ಮರಿಸ್ಬೇಕು. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೇನೆ ನಾನು. ಹರ್ಷ ದೇವೇಗೌಡ, ಮೈಸೂರು.